ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಪುಣೆಯ ದತ್ತಾ ಬೋಡ್ಕೆರವರು ಅವರಿಗಾದ ಅಂತರಂಗದಲ್ಲಿ ಅದ್ಭುತವಾದ ಪರಿವರ್ತನೆ ಹಾಗೂ ಐಶ್ವರ್ಯದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಹಿಂದೆ 2024ರಲ್ಲಿ ನನ್ನ ಜೀವನವು ಸಂಪೂರ್ಣವಾಗಿ ಅವ್ಯವಸ್ಥೆಯಿಂದ ಕೂಡಿತ್ತು. ನಾನು ಬಹಳ ಸುಲಭವಾಗಿ ಕೋಪಗೊಳ್ಳುತ್ತಿದ್ದೆ. ಚಟಗಳು ನನ್ನ ಮೇಲೆ ಬಲವಾದ ಹಿಡಿತವನ್ನು ಹೊಂದಿದ್ದವು. ನನ್ನ ಮನಸ್ಸು ಎಂದೂ ಸುಮ್ಮನಿರಲಿಲ್ಲ. ಅಂತರಂಗದಲ್ಲಿ ನಿರಂತರವಾದ ಪ್ರಕ್ಷುಬ್ಧತೆ, ಒತ್ತಡ ಮತ್ತು ಚಡಪಡಿಕೆ ಇದ್ದವು. ನನ್ನಲ್ಲಿ ಶಾಂತಿ ಇರಲಿಲ್ಲ. ಆರ್ಥಿಕವಾಗಿ ಕೂಡ ನಾನು ಹೆಚ್ಚು ತೊಂದರೆಯಲ್ಲಿದ್ದೆ. ನಾನು 40 ಲಕ್ಷದ ಸಾಲದ ಹೊರೆಯನ್ನು ಹೊತ್ತಿದ್ದೆ ಮತ್ತು ನಾನು ಒಂದು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೆ. ನನ್ನ ಅಂಗಡಿಯು ಬಾಡಿಗೆಯದಾಗಿತ್ತು. ಎಲ್ಲವೂ ಅಂತರಂಗದಲ್ಲಿ, ಬಾಹ್ಯದಲ್ಲಿ ಅಸ್ಥಿರವಾಗಿತ್ತು. ಆಗ 2027ರಲ್ಲಿ ಶ್ರೀ ಅಮ್ಮನವರ ದರ್ಶನ ಮಾಡುವ ದೈವಿಕ ಆಶೀರ್ವಾದವು ನನಗೆ ದೊರಕಿತು. ಆ ಕ್ಷಣದಲ್ಲಿ ನನ್ನಲ್ಲಿ ನಿಧಾನವಾದ ಆದರೆ ಸ್ಥಿರವಾದ ಪರಿವರ್ತನೆಯ ಪ್ರಾರಂಭವಾಯಿತು. ನನ್ನ ಆರ್ಥಿಕ ಸ್ಥಿತಿಯು ಸುಧಾರಿಸಲು ಪ್ರಾರಂಭವಾಯಿತು. 2010ರಷ್ಟರಲ್ಲಿ ಬಹಳಷ್ಟು ಸಾಲವನ್ನು ತೀರಿಸಲಾಯಿತು. 2000 ಸುಮಾರಿನಲ್ಲಿ ಉಂಟಾದ ಆರ್ಥಿಕ ಹಿಂಜರಿತದಲ್ಲೂ ನಾನು ನನ್ನ ಸ್ವಂತ ಮನೆಯನ್ನು 2010ರಲ್ಲಿ ಕಟ್ಟಲು ಸಾಧ್ಯವಾಯಿತು. ಇದನ್ನು ಆ ಕರಾಳ ದಿನಗಳಲ್ಲಿ ನಾನು ಎಂದಿಗೂ ನಿರೀಕ್ಷಿಸಿರಲಿಲ್ಲ. ನನ್ನ ತಂದೆಯವರೊಂದಿಗಿನ ನನ್ನ ಬಾಂಧವ್ಯವು ನನ್ನ ಬೆಳವಣಿಗೆಗೆ ಹೆಚ್ಚು ಅಡ್ಡಿಯಾಗಿತ್ತು. ನಾನು ಅವರ ಬಗ್ಗೆ ಬಹಳಷ್ಟು ನೋವನ್ನು ಮತ್ತು ಅಸಮಾಧಾನವನ್ನು ಬೆಳೆಸಿಕೊಂಡಿದ್ದೆ. ಇದು ಇನ್ನಿತರ ಬಾಂಧವ್ಯಗಳ ಮೇಲೆಯೂ ಪ್ರಭಾವವನ್ನು ಮತ್ತು ಆರ್ಥಿಕ ಅಡೆತಡೆಗಳನ್ನು ಉಂಟುಮಾಡಿತ್ತು. ನನ್ನ ಬಾಂಧವ್ಯಗಳು ಕೂಡ ಉಪಶಮನಗೊಳ್ಳಲು ಆರಂಭವಾಯಿತು. ನನ್ನ ಬಾಲ್ಯದ ನೋವಿನ ಆಘಾತಗಳ ಕಾರಣದಿಂದ ನಾನು ನನ್ನ ಸಹೋದರರ ಮೇಲೆ ಕೂಡ ತುಂಬ ಕೋಪವನ್ನು ಹೊಂದಿದ್ದೆ. ಸಮಯ ಕಳೆದಂತೆ, ಅದರಲ್ಲೂ ಪಿತೃಶಾಂತಿ ಹೋಮಗಳನ್ನು ಮಾಡಿಸಿದ ನಂತರ ಮತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹವನ್ನು ಪಡೆದ ನಂತರ ಆ ಕೋಪವು ನಿಧಾನವಾಗಿ ಕರಗಲು ಪ್ರಾರಂಭವಾಯಿತು. ವರ್ಷಗಳಿಂದ ನಾನು ಹಿಡಿದಿಟ್ಟುಕೊಂಡಿದ್ದ ಕಹಿ ಭಾವನೆಯು ಕರಗಲು ಆರಂಭವಾಯಿತು. ನನ್ನ ಹೃದಯ ವಿಕಸಿತಗೊಳ್ಳಲು ಆರಂಭಿಸಿತು. ಗತದಲ್ಲಿ ನಾನು ಆಗಾಗ್ಗೆ ವ್ಯವಹಾರದಲ್ಲಿ ಮತ್ತು ಜೀವನದ ಇತರ ರಂಗಗಳಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಆಂತರಿಕ ಸಂಘರ್ಷವನ್ನು ಎದುರಿಸುತ್ತಿದ್ದೆ. ನನ್ನ ಮನಸ್ಸು ಶಂಕೆ ಮತ್ತು ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡಿರುವಂತೆ ಅನಿಸುತ್ತಿತ್ತು. ಆದರೆ ಇಂದು ನನ್ನ ಆಲೋಚನೆಯು ಸ್ಪಷ್ಟವಾಗಿದೆ ಮತ್ತು ನಾನು ಮಾಡುವ ಪ್ರತಿಯೊಂದು ನಿರ್ಧಾರವು ಅಮ್ಮ ಭಗವಾನರ ದೈವಿಕ ಇರುವಿಕೆಯಿಂದ ಮಾರ್ಗದರ್ಶಿಸಲ್ಪಡುತ್ತಿದೆ. ನಾನು ಈಗ ಶಾಂತಿ ಮತ್ತು ಪ್ರಶಾಂತತೆಯ ಸ್ಥಿತಿಯಲ್ಲಿ ಜೀವಿಸುತ್ತಿದ್ದೇನೆ. ಜೀವನದ ಸವಾಲುಗಳು ನನಗೆ ಈಗ ತೊಂದರೆ ಕೊಡುತ್ತಿಲ್ಲ. ನಾನು ವಿಚಲಿತಗೊಳ್ಳದೆ ಉಳಿಯುತ್ತೇನೆ ಮತ್ತು ನಿರ್ಣಾಯಕ ಹಾಗೂ ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಳ್ಳುತ್ತೇನೆ. ನಾನೀಗ ನನ್ನ ವ್ಯವಹಾರವನ್ನು ಸುಲಭವಾಗಿ ನಿರ್ವಹಿಸುತ್ತಿದ್ದೇನೆ. ಅಮ್ಮ ಭಗವಾನರೊಂದಿಗಿನ ನನ್ನ ಬಂಧವು ದಿನದಿನಕ್ಕೂ ಬೆಳೆಯುತ್ತಿದೆ. ಸುತ್ತಮುತ್ತಲಿನ ಜನರೊಂದಿಗೆ ನನ್ನ ಸಂಪರ್ಕವು ಗಾಢವಾಗುತ್ತಿದೆ. ಇತರರಿಗೆ ಸಹಾಯ ಮಾಡುವುದು ಹಾಗೂ ಸೇವೆಯು ನನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಹೋರಾಟ, ಕೋಪ ಮತ್ತು ಆರ್ಥಿಕ ಬಿಕ್ಕಟ್ಟುಗಳಿಂದ ತುಂಬಿದ್ದ ಜೀವನದಿಂದ ನಾನು ನಿಧಾನವಾಗಿ ಶಾಂತಿ, ಸ್ಥಿರತೆ ಮತ್ತು ಶಾಂತವಾದ ಆಂತರಿಕ ಬಲದೆಡೆಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕರುಣೆಯ ಅನುಗ್ರಹದಿಂದಾಗಿ ಸಾಗಿದ್ದೇನೆ. ಈ ಅಂತರಂಗ ಬೆಳವಣಿಗೆಯು ಗಾಢವಾಗಿ ನನ್ನ ಬಾಹ್ಯ ಪ್ರಪಂಚದ ಮೇಲೆ, ಅದರಲ್ಲೂ ಅವರ ಅನುಗ್ರಹದಿಂದ ಎಷ್ಟೋ ಪಟ್ಟು ಗುಣಿಸಿದ ನನ್ನ ವ್ಯವಹಾರದಲ್ಲಿ ಪ್ರತಿಬಿಂಬಿಸಿದೆ. ನಾನು ಪ್ರಾರಂಭಿಸಿದ ವ್ಯವಹಾರವು 100 ಚದರಡಿ ಜಾಗದಿಂದ ಈಗ 2500 ಚದರಡಿ ಜಾಗಕ್ಕೆ ಬೆಳೆದಿದೆ ಮತ್ತು ಈಗ ನಾನು ಅದನ್ನು 10,000 ಚದರಡಿಗೆ ವಿಸ್ತರಿಸಲು ಯೋಜನೆ ಹೊಂದಿದ್ದೇನೆ. ಸೇವಾ ಭಾಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.